ಎಲ್ಲರಿಗೂ ನಮಸ್ಕಾರ. ಇವತ್ತು ನವರಾತ್ರಿಯ ಎರಡನೆಯ ದಿನ. ಈ ದಿನ ದುರ್ಗಾದೇವಿಯನ್ನು ಬ್ರಹ್ಮಚಾರಿಣಿ ರೂಪದಲ್ಲಿ ಆರಾಧಿಸಲಾಗಿದೆ. ಸತೀದೇವಿನೇ ಪರ್ವತರಾಜನ ಮಗಳು ಪಾರ್ವತಿಯಾಗಿ ಹುಟ್ಟಿ ಬರುತ್ತಾಳೆ. ಹಿಮಾಲಯ ಪರ್ವತದಲ್ಲಿದ್ದ ಆ ಪುಟ್ಟ ಪಾರ್ವತಿಗೆ ನಾರದ ಮುನಿಗಳು ತನ್ನ ಜೀವನದ ಉದ್ದೇಶಗಳ ಬಗ್ಗೆ, ಶಿವನನ್ನ ಮದುವೆ ಆಗ್ಬೇಕು ಅನ್ನೋದರ ಬಗ್ಗೆ ಮನವರಿಕೆ ಮಾಡ್ಕೊಡ್ತಾರೆ. ಈಗ ತಾನೇ ಶಿವನ ಸತಿ ಅಂತ ಆತನಿಗೆ ತೋರ್ಸ್ಬೇಕಾದ್ರೆ ಅವಳು ತಪಸ್ಸನ್ನ ಆಚರಿಸ್ಬೇಕಾಗಿರುತ್ತೆ. ಮನೆಗ್ ಬಂದು ತಂದೆ ತಾಯಿಗೆ ತಿಳಿಸ್ತಾಳೆ. ಆದ್ರೆ ಅವರು ಗಾಬರಿ ಆಗ್ತಾರಂತೆ. ತಂದೆ ತಾಯಿಯನ್ನ ಒಪ್ಪಿಸಿ ತನ್ನ ಛಲ ದೃಢತೆಯಿಂದ ಸಾವಿರಾರು ವರ್ಷಗಳ ಕಾಲ ಪಾರ್ವತಿ ತಪಸ್ಸನ್ನ ಆಚರಿಸ್ತಾಳೆ. ರಾಜಕುಮಾರಿ ಆಗಿದ್ರು ಕೂಡ ಅರಮನೆಯ ಆ ಸುಖ ವೈಭೋಗ ಇದನ್ನೆಲ್ಲ ತೊರೆದು ಕಾಡಲ್ಲಿ ವಾಸ ಮಾಡ್ತಾಳೆ. ಬಿಸಿಲು ಮಳೆ ಅಂತನೂ ನೋಡದೆ ತಪಸ್ಸನ್ನ ಆಚರಿಸ್ತಾಳೆ. ಜೀವನದಲ್ಲಿ ಎಲ್ಲ ಸುಖ ಭೋಗಗಳನ್ನ ತೊರೆದು ದೀರ್ಘವಾದ ತಪಸ್ಸನ್ನು ಆಚರಿಸುವವರನ್ನ ಬ್ರಹ್ಮಚರ್ಯ ಪಡೆದವರು ಅಂತ ಕರೀತಾರೆ. ಪಾರ್ವತಿ ದೇವಿ ಹೀಗೆ ಸಾವಿರಾರು ವರ್ಷಗಳ ಕಾಲ ಶಿವನಿಗಾಗಿ ತಪಸ್ಸನ್ನು ಆಚರಿಸೋದ್ರಿಂದ ಅವಳನ್ನು ಬ್ರಹ್ಮಚಾರಿಣಿ ಅಂತ ಕರೀತಾರೆ. ಸಾವಿರಾರು ವರ್ಷಗಳವರೆಗೆ ಹಣ್ಣು, ಹೂವು ಮತ್ತು ಎಲೆಗಳನ್ನು ಸೇವಿಸುತ್ತಾ ಆಕಾಶವನ್ನು ಹೊದಿಕೆಯಾಗಿ ಮತ್ತು ಭೂಮಿಯನ್ನು ಹಾಸಿಗೆಯಾಗಿಸಿ ನೆಲದ ಮೇಲೆ ಮಲಗಿ ತಪಸ್ಸನ್ನು ಮಾಡಿದಳು. ಈ ತಪಸ್ಸನ್ನು ಅಪರ್ಣ ತಪಸ್ಸು ಎಂದು ಕರೆಯುತ್ತಾರೆ. ಏಕೆಂದರೆ ತದನಂತರ ಆಕೆ ಯಾವ ಎಲೆಗಳನ್ನು ಸೇವಿಸುವುದನ್ನು ನಿಲ್ಲಿಸಿದಳು. ಆಕೆಯ ಕಠಿಣ ತಪಸ್ಸಿಗೆ ಮೆಚ್ಚಿದ ಬ್ರಹ್ಮನು ಪ್ರತ್ಯಕ್ಷನಾಗಿ, ಜೀವನದಲ್ಲಿ ಯಾರು ಮಾಡದ ಕಠಿಣ ತಪಸ್ಸನ್ನು ನೀನು ಮಾಡಿದೀಯ. ಶಿವನ ಮೇಲಿರುವ ನಿನ್ನ ಪ್ರೀತಿ ನಿಜವಾದದ್ದು. ಶಿವನು ನಿನ್ನ ಪತಿಯಾಗುತ್ತಾನೆ ಎಂದು ಆಶೀರ್ವದಿಸಿದರು. ನಾಳೆ ದುರ್ಗಾ ಮಾತೆಗೆ ಬಿಳಿ ಬಣ್ಣದ ಪುಷ್ಪಗಳಿಂದ ಅಲಂಕಾರ ಮಾಡಬೇಕು. ಮುಖ್ಯವಾಗಿ ಮಲ್ಲಿಗೆ ಪುಷ್ಪವನ್ನು ಅಲಂಕಾರಕ್ಕೆ ಅಥವಾ ಪೂಜೆಗೆ ಬಳಸಬಹುದು. ಈ ದೇವಿಗೆ ಸಕ್ಕರೆಯಿಂದ ಮಾಡಿದ ನೈವೇದ್ಯ ಅಥವಾ ಹಾಲಿನ ಪಾಯಸವನ್ನು ಅರ್ಪಿಸಬಹುದು. ಸಕ್ಕರೆಯ ಜೊತೆಗೆ ಪುಳಿಯೋಗರೆ, ಬೆಲ್ಲವನ್ನು ಕೂಡ ಅರ್ಪಿಸಬಹುದು. ನಾಳೆ ದುರ್ಗಾದೇವಿಗೆ ಪೂಜಿಸುವಾಗ ಅಥವಾ ದೀಪಾರಾಧನೆ ಮಾಡುವಾಗ ಓಂ ಹ್ರೀಂ ಶ್ರೀಂ ಬ್ರಹ್ಮಚಾರಿಣಿ ದುರ್ಗಾಯೇ ನಮಃ ಎಂಬ ಮಂತ್ರವನ್ನು 108 ಬಾರಿ ಅಥವಾ ಸಾಧ್ಯವಾದಷ್ಟು ಹೇಳಿಕೊಳ್ಳಿ. ಬ್ರಹ್ಮಚಾರಿಣಿ ದೇವಿಯ ಆರಾಧನೆಯ ಫಲ: ದುರ್ಬಲರಿಗೆ ಶಕ್ತಿ ದೊರೆಯುತ್ತದೆ. ಯಾರ ಸಹಾಯವೂ ಸಿಗದೆ ಸಂಕಟದಲ್ಲಿರುವವರಿಗೆ ಅಗತ್ಯ ನೆರವು ಪ್ರಾಪ್ತಿಯಾಗುತ್ತದೆ. ಜೀವನದಲ್ಲಿ ನಿರೀಕ್ಷೆಯ ಹೊರಗಿನ ರಕ್ಷಣೆ, ಶಕ್ತಿ ದೊರೆಯುತ್ತದೆ. ಬ್ರಹ್ಮಚಾರಿಣಿ ಸ್ವರೂಪಿಣಿ ಆರಾಧನೆಯಿಂದ ಭಕ್ತರ ಜೀವನದಲ್ಲಿ ಶಕ್ತಿ, ಧೈರ್ಯ ಮತ್ತು ದೈವಿ ಅನುಗ್ರಹವು ತುಂಬಿ ಹರಿಯುತ್ತದೆ. ಈ ನನ್ನ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ನವರಾತ್ರಿ ಹಬ್ಬದ ಶುಭಾಶಯಗಳು.